ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ Royal Challengers Bengaluru versus Punjab ಕಿಂಗ್ಸ್ನ post match ಅನಾಲಿಸಿಸ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ನಮ್ಮ ಆರ್ ಸಿ ಬಿ ಯಾವ ರೀತಿ ಸ್ಟನ್ ವಿಕ್ಟ್ರಿನ ಪಂಜಾಬ್ ಕಿಂಗ್ಸ್ ಮೇಲೆ ರಿವೆಂಜ್ನ ಯಾವ ರೀತಿ ತೀರಿಸ್ಕೊಂಡಿದೆ ಸೆಕೆಂಡ್ ರೌಂಡಲ್ಲಿ ಅಂತಾನೆ, ಅದರಲ್ಲೂ ಕಿಂಗ್ ಕೊಹ್ಲಿ ಅವರು ಯಾವ ರೀತಿ ಅಗ್ರೆಷನ್ ಮೂಲಕ ಪಂಜಾಬ್ನ ಮಣಿಸಿದ್ರು. ನಮ್ಮ ಆರ್ ಸಿ ಬಿ ಟೀಮ್ ಅಂತೂ ಫುಲ್ ಟೀಮ್ ಎಫರ್ಟಿಂದ ಇವತ್ತಿನ ಮ್ಯಾಚ್ನ ವಿನ್ ಆಗಿತ್ತು ಅಂತಲೇ ಹೇಳ್ಬೋದಾಗಿದೆ. ಅದೆಲ್ಲದರ ಬಗ್ಗೆ ಮಾತಾಡೋಣ, ಯಾವ ರೀತಿ ನಮ್ಮ ಆರ್ ಸಿ ಬಿ ವಿನ್ ಆಯಿತು, ಅದು ಯಾವ್ಯಾವ ರೀತಿ ಸಿಚುವೇಷನಲ್ಲಿ ಕ್ರಿಟಿಕಲ್ ಸಿಚುವೇಷನಿಂದನೂ ಕೂಡ ಈಸಿಯಾಗಿ ನಮ್ಮ ಆರ್ ಸಿ ಬಿ ಅಷ್ಟು ಈಸಿಯಾಗಿ ವಿನ್ ಆಗಲಿಕ್ಕೆ ಸಾಧ್ಯ ಆಯಿತು, ಎಲ್ಲವನ್ನು ನಾನು ನಿಮಗೆ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದೆ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಂಡು ಅಂತ ಹೇಳ್ತಾ ನಾನು ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಅವೇ ಎಸ್ ನಮ್ಮ ಆರ್ ಸಿ ಬಿ ಯಾವ ರೀತಿ ಡಾಮಿನೇಟ್ ವಿಕ್ಟ್ರಿನ ಪಂಜಾಬ್ ಕಿಂಗ್ಸ್ ಮೇಲೆ ತೆಗೆದುಕೊಂಡಿದ್ದು. ಹೌದು, ಕೊನೆಯಲ್ಲಿ ಸ್ವಲ್ಪ ಬುಡದ ತನಕ ಬಂದರೂ ಕೂಡ ನಮ್ಮ ಆರ್ ಸಿ ಬಿ ಈಸಿಯಾಗಿ ಒನ್ ಸೈಡ್ ಮ್ಯಾಚ್ನ ಮಾಡಾಕೋ ಥರ ಮಾಡಾಕ್ಬಿಡ್ತು ಅಂತಲೇ ಹೇಳ್ಬೋದಾಗಿದೆ. ಹೇಗಾಯಿತು ಮೊದಲಿಂದನೂ ಹೇಳೋದಾದ್ರೆ, ಎಸ್ ನಮ್ಮ ಆರ್ ಸಿ ಬಿ ಇವತ್ತು ಹೋಮ್ ಗ್ರೌಂಡಲ್ಲಂತೂ ಟಾಸ್ ವಿನ್ ಆಗಲಿಕ್ಕೆ ಸಿಕ್ಕಾಪಟ್ಟೆ ಕ್ರೂಷಲ್ ಆಗ್ತಾಯಿತ್ತು. ಆದರೆ ಇವತ್ತು ಪಂಜಾಬ್ನ ಹೋಮ್ ಗ್ರೌಂಡಲ್ಲಿ ನಮ್ಮ R C B toss win ಹಾಕೊಂಡು ಎಸ್ ರಜತ್ ಅವರು ತಾವು ಬೌಲಿಂಗ್ನ ಆಯ್ಕೆ ಮಾಡ್ಕೊಳ್ತೇವೆ ಅಂತ ಹೇಳ್ಕೊಂಡು ನಮ್ಮ ಆರ್ ಸಿ ಬಿ ಮೊದಲೇದಾಗಿ ಬೌಲಿಂಗ್ ಬಂತು. ಇಲ್ಲಿ ಪಂಜಾಬ್ ಅಂತೂ ಬ್ಯಾಟಿಂಗಲ್ಲೇ ಸ್ಟನ್, ಇಬ್ಬರು ಓಪನರ್ಸ್ಗಳಂತೂ ಕೊಚ್ಕೊಂಡು ನಿಂತಿದ್ರು ಅಂತಲೇ ಹೇಳ್ಬೋದು. ನಲ್ವತ್ತು ಫೋರ್ಟಿ ಪ್ಲಸ್ ರನ್ಸ್ನ ಓಪನರ್ಸ್ಗಳೇ ಹೊಡೆದಿದ್ದು. ಅದು ಕೂಡ ಏನು ಪ್ರಿಯಾಂಶ್ ಆರ್ಯ ಮತ್ತು ಪ್ರಭ್ಸಿಮ್ರನ್ ಸಿಂಗ್ ಇಬ್ಬರು ಕೂಡ ಹಿಟ್ಟಿಂಗ್ ಎಬಿಲಿಟಿ ಬೆಸ್ಟ್ ಹಿಟ್ಟರ್ಸ್ಗಳಾಗಿ ನಮ್ಮ ಜಾಶ್ ಹೆಜಲ್ವುಡ್ ಮತ್ತು ಯಶ್ ದಯಾಲ್ ಅವ್ರಿಗಂತೂ ಸಿಕ್ಕಾಪಟ್ಟೆ ವಾಂಚಿ ಬಿಟ್ರು ಅಂತಲೇ ಹೇಳ್ಬೋದಾಗಿದೆ. ಫೋರ್ ಓವರ್ ತನಕ ನೋ ವಿಕೆಟ್ ಲಾಸಲ್ಲಿ ಇಲ್ಲಿ ಪಂಜಾಬ್ ಕಿಂಗ್ಸ್ ಮೂವ್ ಆನ್ ಆಗ್ತಿತ್ತು. ಆ ರೀತಿ ಬೆಸ್ಟ್ ಬ್ಯಾಟಿಂಗ್ನ ಇಲ್ಲಿ ಪಂಜಾಬ್ ಕಿಂಗ್ಸ್ ಓಪನರ್ಸ್ಗಳು ಆಟ ಆಡ್ತಿದ್ರು. ಯಾವಾಗ ನಾಲ್ಕನೇ ಓವರಲ್ಲಿ ಕೃಣಾಲ್ ಪಾಂಡ್ಯ ಅವರು ಬಂದರು, ಅಲ್ಲಿಂದ ವಿಕೆಟ್ಸ್ಗಳು ಒಮ್ಮೆಲೆ ಎರಡು ವಿಕೆಟ್ಸ್ಗಳು ಬಿದ್ದದ್ದು ಅಂತಲೇ ಹೇಳ್ಬೋದಾಗಿದೆ. ಪ್ರಿಯಾಂಶ್ ಆರ್ಯ ಮತ್ತು ಪ್ರಭ್ಸಿಮ್ರನ್ ಸಿಂಗ್ ಇಬ್ಬರು ಕೂಡ ಕೃಣಾಲ್ ಪಾಂಡ್ಯ ಅವರ ಓವರ್ಗೆ ವಿಕೆಟ್ನ ಒಪ್ಪಿಸಿದ್ದು. ಇಬ್ಬರು ಕೂಡ ಸೇಮ್ ಅಂದರೆ ಸ್ಟ್ರೇಟ್ ಡೌನ್ the ground ಹೊಡಿಲಿಕ್ಕೆ ಹೋಗ್ಕೊಂಡೆ ಕನೆಕ್ಟ್ ಆಗಿ ಕರೆಕ್ಟಾಗಿ ಆಟ ಆಡದೆ ಟಿಮ್ ಡೇವಿಡ್ ಅವರು ಈಸಿಯಾಗಿ ಕ್ಯಾಚ್ನ ಎತ್ತಾಕೊಂಡಿರೋದು. ಕೃಣಾಲ್ ಪಾಂಡ್ಯ ಅವರು ಬೇಗನೆ ಅರ್ಲಿ ಬ್ರೇಕ್ ಥ್ರೂಗಳನ್ನು ತಂದು ಕೊಟ್ಟಿದ್ದು ಕೃಣಾಲ್ ಪಾಂಡ್ಯ ಅವರು ನಮ್ಮ ಆರ್ ಸಿ ಬಿಗೆ ಇವತ್ತಿನ ಮ್ಯಾಚಲ್ಲಿ. ಮತ್ತು ಸ್ಪಿನ್ನರ್ಸ್ಗಳದ್ದು ಸ್ವಲ್ಪ ಸಾತಿದ್ದದಂತೂ ಹೌದಾಗಿತ್ತು ಇಲ್ಲಿ ಪಂಜಾಬ್ ಪಿಚ್ಚಲ್ಲಿ ಅಂತಲೇ ಹೇಳ್ಬೋದಾಗಿತ್ತು. ಆ ರೀತಿ ಪಿಚ್ ಬಿಹೇವ್ ಆಗ್ತಾ ಇತ್ತು. ನೆಕ್ಸ್ಟಲ್ಲಿ ಬಂದಂಥ ಕ್ಯಾಪ್ಟನ್ ಶ್ರೇಯಸ್ ಅಯ್ಯರ್, ಪ್ರಭ್ಸಿಮ್ರನ್ ಸಿಂಗ್ ಮೂವತ್ತ್ಮೂರು ರನ್ ಜಸ್ಟ್ ಹದಿನೇಳು ಬಾಲಲ್ಲಿ, ಪ್ರಿಯಾಂಶ್ ಆರ್ಯ ಅವರು ಇಪ್ಪತ್ತೆರಡು ರನ್ನು, ಶ್ರೇಯಸ್ ಅಯ್ಯರ್ ಅವರು ಕೂಡ ಅಷ್ಟೊಂದು ಕಾಂಟ್ರಿಬ್ಯೂಷನ್ ಕೊಡಲಿಕ್ಕಾಗಲ್ಲ, ಆರು ರನ್ಗೆ ನಿರ್ಗಮಿಸಿದ್ರು ಕೂಡ. ಇಲ್ಲಿ ಜಾಶ್ ಇಂಗ್ಲೀಷ್ ಅದೇ ರೀತಿಯಾಗಿ ಬೆಸ್ಟ್ ನಾಕ್ನ ಆಟ ಆಡಿದ್ರು, ಟ್ವೆಂಟಿ ನೈನ್ ರನ್ಸ್ ಅಂತಲೇ ಹೇಳ್ಬೋದಾಗಿದೆ. ಕೊನೆ ತನಕ ಇವರೇ ಸ್ವಲ್ಪ ಪಾರ್ಟ್ನರ್ಶಿಪ್ನ ಬಿಲ್ಡ್ ಮಾಡಲಿಕ್ಕೆ ಮೇನ್ ರೂವಾರಿ ಆಗೋದು. ಪಾರ್ಟ್ನರ್ಶಿಪ್ ಏನಂತ ಹೇಳಿದರೆ ಯಾವ ರೀತಿ ಜಾಶ್ ಇಂಗ್ಲೀಷ್ ಮತ್ತು ನೆಹಲ್ ವಧೇರ್ ಅವರು ಆಟ ಆಡ್ತಿರ್ಬೇಕಾದ್ರೆ ಒಂದು ಬ್ರಿಲಿಯಂಟ್ ಥ್ರೋ ಟಿಮ್ ಡೇವಿಡ್ ಅವರಿಂದ ವಿರಾಟ್ ಕೊಹ್ಲಿ ಅವರಿಂದ ಕ್ವಿಕ್ ಕೀಪರ್ಗೆ ಥ್ರೋ ಮಾಡಿರೋಕ್ಕಾಗಿ ಇಲ್ಲಿ ನೇನು ವಧೇರ್ ಅವರು ರನ್ಔಟ್ ಆಗಿರೋದು. ಅದೊಂಥರ ಇನ್ಕ್ರೆಡಿಬಲ್. ಆ ರೀತಿ ಎದ್ದೇವರು ಪಂಜಾಬ್ ಕಿಂಗ್ಸ್ ಮೇಲೆ ಯಾವ ರೀತಿ ನಮ್ಮ ಆರ್ ಸಿ ಬಿ ಹೋಮ್ ಗ್ರೌಂಡಲ್ಲಿ ಸೋತಿತ್ತು, ಅದೇ ರೀತಿಯಾಗಿ ರಿವೆಂಜ್ನ ಇಲ್ಲಿ ನಮ್ಮ R C B Punjab Kings ಮೇಲೆ ತೀರಿಸ್ಕೊಳ್ತು ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಬೆಸ್ಟ್ ಇವತ್ತಿನ ಪರ್ಫಾರ್ಮರ್ ಅಂತ ಹೇಳಿದರೆ ಆ ರೀತಿ ಬೆಸ್ಟ್ ಪರ್ಫಾರ್ಮೆನ್ಸ್ ನಮ್ಮ ಆರ್ ಸಿ ಬಿಯಿಂದ ಬಂದಿದೆ, ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಬೆಸ್ಟ್ ಪರ್ಫಾರ್ಮೆನ್ಸು. ವಧೇರ್ ಅವರು ರನ್ಔಟ್ ಆದರು ವಿರಾಟ್ ಕೊಹ್ಲಿ ಅವರಿಂದ, ಜಾಶ್ ಇಂಗ್ಲೀಷ್ ಅವರು ಕೂಡ ಸುಯಶ್ ಶರ್ಮಾ ಅವರ ಟರ್ನ್ ಬಾಲ್ಗೆ ವಿಕೆಟ್ ಒಪ್ಪಿಸಿದ್ದು, ಕ್ಲೀನ್ ಬೋಲ್ಡ್ ಆಗಿದ್ದು ಜೋಶ್ ಇಂಗ್ಲೀಷ್ ಅವರು. ಇಲ್ಲಿ ಮೇನಾಗಿ ಶಶಾಂಕ್ ಸಿಂಗ್ ಅವರು ಕೊನೆ ತನಕ ಕೂಡ ನಿಂತ ಆಟ ಆಡೋದು. ಮೂವತ್ತು ಮೂರು ಬಾಲ್ಗೆ ಮೂವತ್ತೊಂದು ರನ್ನು, ಒಂದು ಬೌಂಡ್ರಿ ಅಷ್ಟೇ ಬಿಟ್ಟರೆ ಕೊನೆವರೆಗೂ ಕೊನೆ ಬಾಲ್ ತನಕ ಕೂಡ ಅವ್ರು ನಿಂತ್ಕೊಂಡು ಆಟ ಆಡೋದು ಶಶಾಂಕ್ ಸಿಂಗ್ ಅಂತಲೇ ಹೇಳ್ಬೋದು. ನನ್ನ ಪ್ರಕಾರ ನಾ ಏನಾದರೂ ಇವ್ರಿಗೆ ಕೊ ಹೊಡಿಲಿಕ್ಕೆ ಕೊಡ್ತಾರ ನಮ್ಮ ಆರ್ ಸಿ ಬಿ ಬೌಲರ್ಸ್ಗಳು ಕೇಳಿದ್ದೆ, ಕ್ಲಿಯರ್ ಡಾಮಿನೇಟ್ ನಮ್ಮ ಆರ್ ಸಿ ಬಿ ಬೌಲರ್ಸ್ಗಳು. ಎಸ್, ಪವರ್ ಪ್ಲೇಲಿ ಹೊಡೆದಿರ್ಬೋದು ರನ್ನು, ಪವರ್ ಪ್ಲೇಲಿ ಬೆಸ್ಟ್ ರನ್ಸ್ನ ಹೊಡೆದಿದ್ದಾರೆ, ಐವತ್ತು ಪ್ಲಸ್ ಸ್ಕೋರ್ ಏನೋ ಹೊಡೆದಿದ್ದಾರೆ, ಹೌದು, ಇಲ್ಲ ಅಂತ ಅಲ್ಲ. ಸಿಕ್ಸ್ಟಿ ಪ್ಲಸ್ ಸ್ಕೋರ್ ಏನೋ ಹೊಡೆದಿದ್ದಾರೆ ನನ್ನ ಪ್ರಕಾರ, ಅರವತ್ನಾಲ್ಕು ರನ್ ಏನೋ ಹೊಡೆದಿದ್ದಾರೆ ಪವರ್ ಪ್ಲೇಯಲ್ಲಿ. ನೆಕ್ಸ್ಟಲ್ಲಿ ಕಡಿವಾಣ ಹಾಕಿರೋದು ನಮ್ಮ ಆರ್ ಸಿ ಬಿ ಬೌಲರ್ಸ್ಗಳು. ಏನು ಯಾರ್ಕರ್ ಅಂತ ಹೇಳಿದೆ, ಡೆಡ್ಲಿ ಯಾರ್ಕರ್ಸ್ಗಳನ್ನು ನಮ್ಮ ಆರ್ ಸಿ ಬಿ ಇವತ್ತು ಪ್ರೊವೈಡ್ ಮಾಡೋದು ಬೌಲಿಂಗ್ ಲೈನಪ್ಪಲ್ಲಿ ಅಂತಲೇ ಹೇಳ್ಬೋದಾಗಿದೆ. ಸ್ಟೈನಿಸ್ ಅವರು ಕೂಡ ಬಂದವರು ಹೋದದ್ದು, ಯಾನ್ಸನ್ ಅವರು ಮತ್ತು ಇಲ್ಲಿ ಶಶಾಂಕ್ ಸಿಂಗ್ ಅವರು ಕೊನೆಯಲ್ಲಿ ನಿಂತ ಆಟ ಆಡೋದು ಅಂತ ಹೇಳಿದೆ. ಇವರಿಬ್ಬರೇ ಯಾನ್ಸನ್ ಅವರು ಅದು ಎರಡು ಸಿಕ್ಸ್ ಹೊಡೆದಿದ್ದಾರೆ. ಶಶಾಂಕ್ ಸಿಂಗ್ ಅವರು ಕೊನೆ ತನಕ ಕೂಡ ಸಿಂಗಲ್ ಡಿಜಿಟಲ್ಲೇ, ಅಂದರೆ ಸಿಂಗಲ್ ಡಬಲ್ ಆಟ ಆಡ್ತಿದ್ದದ್ದು. ಇವ್ರ ಪರವಾಗಿ ನಮ್ಮ ಪರವಾಗಿ ಕೇಳಿದರೆ ಎಸ್, ಕೃಣಾಲ್ ಪಾಂಡ್ಯ ಅವರು ಎರಡು, ರೋಮೇಶ್ ಶೆಫರ್ಡ್ ಅವರು ಇವತ್ತು ಪ್ಲೇಯಿಂಗ್ ಲೆವೆನಲ್ಲಿ ಬಂದಿದ್ದು. ಇದರಿಂದ ನಮ್ಮ ಆರ್ ಸಿ ಬಿಗೆ ಸಿಕ್ಸ್ತ್ ಬೌಲಿಂಗ್ ಆಪ್ಷನ್ ಆಯಿತು ಫಾಸ್ಟ್ ಬೌಲರ್ ಹಾಕ್ಕೊಂಡು. ಸುಯಶ್ ಶರ್ಮಾ ಅವರು ಎರಡು ವಿಕೆಟ್ನ ಹಾಕಿರೋದು ಅಂತಲೇ ಹೇಳ್ಬೋದಾಗಿದೆ. ಐದು ವಿಕೆಟ್ಸ್ ನಷ್ಟಕ್ಕೆ ಇಲ್ಲಿ ಪಂಜಾಬ್ ಕಿಂಗ್ಸ್ ಒಂದು ರನ್ ಔಟ್ ಬಿಟ್ಟರೆ ಆರು ವಿಕೆಟ್ ಆಗಿತ್ತು. ಒಟ್ಟು ನೂರ ಐವತ್ತೇಳು ರನ್ಸ್ನ ಸ್ಕೋರ್ ಬೋರ್ಡ್ ಮೇಲೆ ಹಾಕಿತ್ತು. ನಮ್ಮ ಆರ್ ಸಿ ಬಿ ಪರವಾಗಿ ಅಂತ ಬಂದಿದ್ದು ಫಿಲ್ ಸಾಲ್ಟ್ ಅವರು ನನ್ನ ಪ್ರಕಾರ ಹ್ಯೂಜ್ ಆಗಿ ಆರ್ ಸಿ ಬಿ ಫ್ಯಾನ್ಸ್ಗಳು ಇವತ್ತು ಫ್ಯಾಂಟಸಿ ಪಿಕ್ಗಳೆಲ್ಲ ಹಾಕಿದ್ರು. ಆದರೂ ಕೂಡ ಫಿಲ್ ಸಾಲ್ಟ್ ಅವರು ಇವತ್ತು ಏನು ಕಾಂಟ್ರಿಬ್ಯೂಷನ್ ಕೊಡಲಿಕ್ಕಾಗಲ್ಲ. ಅರ್ಷದೀಪ್ ಸಿಂಗ್ ಅವರ ಬೇಗನೆ ಬ್ರೇಕ್ ತಂದು ಕೊಟ್ಟದ್ದು ಅಂತಲೇ ಹೇಳ್ಬೋದಾಗಿದೆ. ನೂರ ಐವತ್ತೆಂಟು ರನ್ನ ಟಾರ್ಗೆಟ್ ಹೊಡೆದಂಥ ನಮ್ಮ ಆರ್ ಸಿ ಬಿಗೆ ವಿರಾಟ್ ಕೊಹ್ಲಿ ಮತ್ತು Devdutt Padikkal best innings, impact player ಆಗಿ ದೇವದತ್ ಪಡಿಕಲ್ ಅವರು ಬಂದದ್ದು. ವಿರಾಟ್ ಕೊಹ್ಲಿ ಅವರು ಒಂದು ಕಡೆ ಕಚ್ಕೊಂಡಿದ್ದದ್ದು ವಿಕೆಟ್ನ ಬಿಟ್ಕೊಡ್ಲಿಲ್ಲ ಅಂತಲೇ ಹೇಳ್ಬೋದು. ಆ ರೀತಿ ಬೆಸ್ಟ್ನ ಆಟನ ಆಟ ಆಡೋದು ಇವತ್ತು ವಿರಾಟ್ ಕೊಹ್ಲಿ ಅವರು ಅಂತಲೇ ಹೇಳ್ಬೋದಾಗಿದೆ. ಸೆವೆಂಟಿ ತ್ರೀ ರನ್ಸ್, ಒಂದೊಂದು ಶಾಟು ಒಂದೊಂದು ಮುತ್ತು ಆ ರೀತಿ ಹೋಗೋದು ಆ ಶಾಟ್ಸ್ಗಳಂತ ನೋಡ್ತಾ ಇದೆ. ಆ ರೀತಿ ಬೆಸ್ಟ್ ಶಾಟ್ಸ್ಗಳನ್ನು ನಮ್ಮ ಆರ್ ಸಿ ಬಿ ಪ್ರೊವೈಡ್ ಮಾಡಿದ್ದು. ಇವತ್ತಿನ ಮ್ಯಾಚಲ್ಲಿ ವಿರಾಟ್ ಕೊಹ್ಲಿ ಮತ್ತು ದೇವದತ್ ಪಡಿಕಲ್ ಅವರೇ ಮೇನ್ ಆಟ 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 ಆಡೋದಂತಲೇ ಹೇಳ್ಬೋದು. ಆ ರೀತಿ ಬೆಸ್ಟ್ ನಾಕ್ನ ಆಟ ಆಡೋದು. ದೇವದತ್ ಪಡಿಕಲ್ ಅವರು ಕೂಡ sixty one runs just thirty five ಬಾಲ್ಸಲ್ಲಿ ನಾಲ್ಕು ಸಿಕ್ಸ್ ಐದು ಬೌಂಡ್ರಿ ಮುಖೇನ. ವಿರಾಟ್ ಕೊಹ್ಲಿ ಅವರು ಏಳು ಬೌಂಡ್ರಿ ಒಂದು ಸಿಕ್ಸ್ ಮುಖೇನ ಎಪ್ಪತ್ತ್ಮೂರು ರನ್ not out ಹಾಕೊಂಡಿರೋದು. ರಜತ್ ಪಾಟೀದಾರ್ ಅವರು ಕೂಡ ಬೇಗನೆ ಫಿನಿಶ್ ಮಾಡುವ ಆತುರದಲ್ಲಿ ಹನ್ನೆರಡು ರನ್ಗೆ ಔಟ್ ಆಗಿದ್ದು ಹರ್ಪ್ರೀತ್ ಬ್ರಾರ್ ಅವ್ರಿಗೆ. ದೇವದತ್ ಪಡಿಕಲ್ ಅವರು ಔಟ್ ಆಗಿದ್ದು, ರಜತ್ ಪಾಟೀದಾರ್ ಅವರು ಯುಜುವೇಂದ್ರ ಚಹಲ್ ಅವ್ರಿಗೆ ಔಟ್ ಆಗಿದ್ದು ಅಂತಲೇ ಹೇಳ್ಬೋದಾಗಿದೆ. ಜಿತೇಶ್ ಶರ್ಮಾ ಕೊನೆಯಲ್ಲಿ ಫಿನಿಶ್ ಮಾಡಿರೋದು. ಯಾವ ರೀತಿ ಬೆಸ್ಟ್ ಫಿನಿಶರ್ ಹಾಕೊಂಡು ನಮ್ಮ ವಿರಾಟ್ ಕೊಹ್ಲಿ ಅವರು ಕೊನೆ ತನಕ ನಿಂತ್ಕೊಂಡು ಆಟ ಆಡೋದು, ಇದೊಂಥರ ನಮ್ಮ ಆರ್ ಸಿ ಬಿಗೆ ಬೆಸ್ಟ್ ವಿಸಿಟ್ ಅಂತಲೇ ಹೇಳ್ಬೋದು. ಆ ರೀತಿ ಬೆಸ್ಟ್ ಪರ್ಫಾರ್ಮರ್ ಹಾಕೊಂಡು ವಿರಾಟ್ ಕೊಹ್ಲಿ ಅವರು ಆಟ ಆಡೋದು ಇವತ್ತಿನ ಮ್ಯಾಚಲ್ಲಿ. ಅಗ್ರೆಷನ್ ಯಾವ ರೀತಿ ಅಗ್ರೆಷನ್ನು ಶ್ರೇಯಸ್ ಅಯ್ಯರ್ ಅವ್ರಿಗೆ ಬಂದ ಹಾಗೇನೇ ಕೊಟ್ಟದ್ದು. ಈ ಅಗ್ರೆಷನ್ ಎಲ್ಲ ನೋಡ್ತಾ ಇದ್ದೆ ಸಿಕ್ಕಾಪಟ್ಟೆ ಮಜಾ ಬರುತ್ತೆ. ಒಟ್ಟಿನಲ್ಲಿ ಇವತ್ತಿನ ಮ್ಯಾಚ್ ಅಂತೂ ಸಿಕ್ಕಾಪಟ್ಟೆ ಇಂಟೆನ್ಸಲ್ ಆಗಿಕೊಂಡು ಸಿಕ್ಕಾಪಟ್ಟೆ ಮಜವಾಗಿತ್ತು ಅಂತಲೇ ಹೇಳ್ಬೋದು. ಫುಲ್ಲು ಪೈಸಾ ವಸೂಲು ಅಂತಲೇ ಹೇಳ್ಬೋದು ಇವತ್ತಿನ ಮ್ಯಾಚಲ್ಲಿ. ಅವ್ರ ಪರವಾಗಿ ಅರ್ಷದೀಪ್ ಸಿಂಗ್ ಮತ್ತು ಹರ್ಪ್ರೀತ್ ಬ್ರಾರ್ ಅವರು ಒಂದೊಂದು ವಿಕೆಟ್ ಹಾಕಿದ್ದಾರೆ, ಚಹಲ್ ಅವರು ಒಂದು ವಿಕೆಟ್ ಹಾಕಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿರೋದು ಇಲ್ಲಿ ಮಾರ್ಕಸ್ ಸ್ಟೋನಿಸ್ ಒಂದು ಅವ್ರಿಗೆ ಹದಿಮೂರನ್ನು ಬಿಟ್ಟರೆ ಮತ್ತೆಲ್ಲ ಕೂಡ ಒಂಥರ ಎಕಾನಮಿ, ಇವತ್ತೊಂಥರ ಸ್ಪಿನ್ನಿಂಗ್ ಟ್ರ್ಯಾಕ್ ಅಂತಲೇ ಹೇಳ್ಬೋದಾಗಿದೆ ಈ ಪಿಚ್ ಪಂಜಾಬ್ ಬಂದು.
ಒಟ್ಟಿನಲ್ಲಿ ನಮ್ಮ ಆರ್ ಸಿ ಬಿ ಹೋಮ್ ಗ್ರೌಂಡಲ್ಲಿ ಮಾತ್ರ ಲತ್ತೆ ಹೊಡಿತಿದೆ, ಬಿಟ್ಟರೆ ಬೇರೆ ಕಡೆ ಅವೇ ಎಲ್ಲಿ ಹೋದರೂ ಕೂಡ ವಿನ್ ಆಗುತ್ತೆ. ನನ್ನ ಪ್ರಕಾರ ಪ್ಲೇ ಆಫ್ಸ್ಗೆ ಏನಾದ್ರು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಆರ್ ಸಿ ಬಿ ಸಿಕ್ಕಾಪಟ್ಟೆ ಹೈ ಆನ್ ಕಾನ್ಫಿಡೆನ್ಸಲ್ಲಂತೂ ಮ್ಯಾಚ್ನ ವಿನ್ ಆಗಲಿಕ್ಕೆ ಹಂಡ್ರೆಡ್ ಪರ್ಸೆಂಟ್ ಆಸಕ್ತಿ ಇಲ್ಲತ್ತೆ ಅಂತ ನನ್ನ ಪ್ರಕಾರ ಅನಿಸುತ್ತೆ. ನಿಮ್ಗೆ ಅನಿಸುತ್ತೆ ಅನ್ನೋ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇನ್ನೊಂದು ಸಿ ಎಸ್ ಕೆ ಅದೇ ರೀತಿ ಎಮ್ ಐ ಮ್ಯಾಚ್ ಕೂಡ ಆಗ್ತಾಯಿದೆ. ಸಿ ಎಸ್ ಕೆ ನನ್ನ ಪ್ರಕಾರ ನೂರ ಎಪ್ಪತ್ತೈದು ಎಪ್ಪತ್ತೇಳು ರನ್ ಟಾರ್ಗೆಟ್ ಕೊಟ್ಟಿದೆ. ಎಮ್ ಐ ಅಂತೂ ಸ್ಮ್ಯಾಶ್, ರೋಹಿತ್ ಶರ್ಮಾ ಅವರು ಸಿಕ್ಕಾಪಟ್ಟೆ ಸ್ಮ್ಯಾಶ್ ಮಾಡ್ತಿದ್ದಾರೆ, ಸಿಕ್ಸಸ್ ಮೇಲೆ ಸಿಕ್ಸಸ್ಸು. ವಾಂಖೇಡದಲ್ಲಿ ಮುಂಬೈ ಇಂಡಿಯನ್ಸ್ ಇವತ್ತಿನ ಮ್ಯಾಚ್ ವಿನ್ ಆಗುತ್ತೆ ಅದು ಕೂಡ. ಇದಿಷ್ಟು ನಮ್ಮ ಆರ್ ಸಿ ಬಿ ಅದೇ ರೀತಿಯಾಗಿ ಪಂಜಾಬ್ ಕಿಂಗ್ಸ್ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಯಿತು. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ನೀವು ಹೆಚ್ಚಿನ I P L information ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.